Good morning, everyone. I dedicate this song to all the gurus. ನನ್ನ ಜೀವನವನ್ನು ಒಂದು ಉತ್ತಮ ರೀತಿಯಲ್ಲಿ ಸಾಗಿಸೋದಕ್ಕೆ ಮಾರ್ಗದರ್ಶನ ನೀಡಿದ ಹಾಗೂ ಎಲ್ಲ ರೀತಿಯಲ್ಲಿ ನನಗೆ ಪಾಠ ಕಲಿಸಿದ ಗುರುಗಳಿಗೆ, ಒಳ್ಳೆಯದೇ ಇರ್ಬೋದು, ಕೆಟ್ಟದೇ ಇರ್ಬೋದು. ಅದು ಗುರು ಅಂದರೆ ಟೀಚರ್ ಮಾತ್ರ ಅಲ್ಲ, it can be a mother, it can be a wife, sister, friends who cheated, who has not cheated, who supported all the time, because ಕೆಟ್ಟದ್ದು ಕಲಿಸಿದ್ರು ಅಲ್ಲಿ ಒಂದು ಕೆಟ್ಟದ್ದನ್ನು ಮೋಸ ಹೋಗಬಾರ್ದಂತ ಒಂದು ಗುರು ಕಲಿಸ್ತಾನೆ. ಸೊ ಎಲ್ಲ ಗುರುಗಳಿಗೂ, ನನ್ನ ಜೀವನದಲ್ಲಿ ಬಂದ ಪಾಠ ಕಲಿಸಿದ ಎಲ್ಲರಿಗೂ I dedicate this song. If you like my channel, please subscribe and support. Thank you.
ಮುಳ್ಳಿನ ನಡುವೆ ನಾ ಸತ್ಯವನಾಡಲು.
Boating pose, Navasana, Pavanamuktasana, Ardhahalasana, Utthita Dvipadasana, Utthita Ekapadasana. ಇಷ್ಟು ಆಸನಗಳು ಪರ್ಫೆಕ್ಟ್ ಆದಮೇಲೆ ಸುಪೈನ್ ಲೈಯಿಂಗ್ ಪೋಸ್ಚರ್ಸ್ ಅಲ್ಲಿ ಬರ್ತಕ್ಕಂತಹ ಮೇಜರ್ ಆಸನಗಳು ಅಂತ ಹೇಳಿ ಕರಿತೀವಿ ನಾವು. ಹೋಲ್ ಬಾಡಿ ಓವರ್ ಆಯಿಲಿಂಗ್ ಮಾಡಬೇಕು. ಓವರ್ ಆಯಿಲಿಂಗ್ ಮಾಡೋದು
ನಡುವೆ
ಟೂ ವೀಲರ್ ಆಗಲಿ, ಬೈಕ್ ಆಗಲಿ, ಯಾವುದಾಗಲಿ ಓವರ್ ಆಯಿಲಿಂಗ್
ಕರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರುವೇ ಕಲಿಸು.
ಪ್ರತಿ 3 ತಾಸಿಗೆ ಅಥವಾ 4 ತಾಸಿಗೆ ಒಮ್ಮೆ ಅವರವರ ಆಸನ. ಹೊಟ್ಟೆಯ ಎಲ್ಲ ಅಂಗಾಂಗಗಳಿಗೆ ಆ ಫ್ಯಾಟನ್ನು ರೆಡ್ಯೂಸ್ ಮಾಡಲಿಕ್ಕೆ, ಫ್ಯಾಟ್ ರೆಡ್ಯೂಸ್.
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು. ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು. ಹಸಿರು ಮಲೆ ಹೂವಲಿನ ಧ್ಯಾನಿಸುವುದ ಕಲಿಸು. ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು.
ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾ ನಂಬುವ ಬಗೆ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾ ನಂಬುವ ಬಗೆ ನೀ ಕಲಿಸು. ಅಳುವಿನಲೇ ಅವಮಾನ ಇಲ್ಲೆಂಬುದ ಕಲಿಸು. ಅಳುವಿನಲಿ ಅವಮಾನ ಇಲ್ಲೆಂಬುದ ಕಲಿಸು. ನನ್ನನ್ನೇ ನಾ ನೋಡಿ ನಗುವುದನ್ನು ಕಲಿಸು. ನನ್ನನ್ನೇ ನಾ ನೋಡಿ ನಗುವುದನ್ನು ಕಲಿಸು.
ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು.
ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಕರಗುವುದನ್ನು ಕಲಿಸು. ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು. ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು. ಸ್ವಾರ್ಥದ ನಡುವೆ.
A survey says every year more than 1 lakh people commit to the suicide due to the stress, and every man goes through the suicidal thoughts once in every 7 to 10 years. So for all this, the mind is the problem. You can control your mind with the regular practice of yoga and meditation. So join our yoga classes at SPYSS to change your life. Thank you.
ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು. ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು.